ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾರತ ಒಂದು ಕಾಲದಲ್ಲಿ ಅಖಂಡ ಹಿಂದೂ ರಾಷ್ಟ್ರವಾಗಿತ್ತು. ಇಲ್ಲಿ ಆಗ ಬೆರಳೆಣಿಕೆಯಷ್ಟು ಮುಸಲ್ಮಾನರಿದ್ದಿರಬಹುದು, ಅದು ಕೂಡ ವ್ಯಾಪಾರಕ್ಕಾಗಿ ಬಂದವರಾಗಿದ್ದಿರಬಹುದು. ತದನಂತರದಲ್ಲಿ ಪರ್ಷಿಯನ್ನರು, ಗ್ರೀಕರು, ಅರಬ್ಬರು, ತುರ್ಕರು, ಅಫ್ಘಾನರು, ಮೊಘಲರು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟಿಷರು, ಹೀಗೆ ನೂರಾರು ವಿದೇಶಿ ಆಕ್ರಮಣಕಾರರು ಭಾರತದ ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ವಿದೇಶಿ ಆಕ್ರಮಣಕಾರ ಯಾರು ಗೊತ್ತಾ? ಆತ ಬಾಬರ್ ಅಥವಾ ತುಘಲಕ್ ಅಲ್ಲವೇ ಅಲ್ಲ. ಹಾಗಾದರೆ ಯಾರು? ಆ ವಿಚಾರವನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ನಿಮ್ಮ ಬೆಂಬಲ ನಮಗಿರಲಿ. ಭಾರತದ ಇತಿಹಾಸದಲ್ಲಿಯೇ ಒಂದು ಪ್ರಮುಖ ಅಂಶವೆಂದರೆ ಅನೇಕ ವಿದೇಶಿಯರ ಆಕ್ರಮಣ ಭಾರತದ ಮೇಲೆ ಆಗಿದ್ದು, ಕಾಲಕ್ರಮೇಣ ಇವರೆಲ್ಲ ಭಾರತವನ್ನು ಆಕ್ರಮಿಸಿದ್ದಾರೆ. ಇವರಿಗೆ ಬರುವ ಕಾರಣಗಳು ವಿಭಿನ್ನವಾಗಿದ್ದರೂ ಆಕ್ರಮಣಗಳ ಪರಿಣಾಮಗಳು ಭಾರತದ ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಆರ್ಥಿಕ ಚಟುವಟಿಕೆಗಳ ಮೇಲೆ ಬಹುಪಾಲು ಬದಲಾವಣೆಗಳನ್ನು ತಂದಿವೆ. ಇಂತಹ ವಿವಿಧತೆಯಲ್ಲಿ ಏಕತೆಯನ್ನ ಕಂಡ ನಾಡಾಗಿರುವ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ಆಕ್ರಮಣಕಾರ ಯಾರು ಗೊತ್ತಾ? 7ನೇ ಶತಮಾನದ ಅಂತ್ಯದಲ್ಲಿ ಇಸ್ಲಾಂ ಧರ್ಮವು ಅರೇಬಿಯಾದಿಂದ ಹೊರಗೆ ವಿಸ್ತರಿಸಿತು. ಉಮಯ್ಯದ್ ಖಲೀಫತ್ನ ಆಡಳಿತದಲ್ಲಿ ಮುಸ್ಲಿಂ ಸೇನೆಗಳು ಪಶ್ಚಿಮ ಏಷ್ಯಾ, ಉತ್ತರ ಆಫ್ರಿಕಾ ಮತ್ತು ಇತರ ಪ್ರದೇಶಗಳನ್ನು ವಶಪಡಿಸಿಕೊಂಡವು. ಈ ವಿಸ್ತರಣೆಯ ಭಾಗವಾಗಿ ಭಾರತದ ಉತ್ತರ ಪಶ್ಚಿಮ ಗಡಿಯ ಸಿಂಧ್ ಪ್ರದೇಶವು ಅವರ ಗಮನಕ್ಕೆ ಬಂದಿತು. ಅದರಂತೆ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ವಿದೇಶಿ ಆಕ್ರಮಣಕಾರನೆಂದರೆ ನಾವೆಲ್ಲರೂ ಸಾಮಾನ್ಯವಾಗಿ ಬಾಬರ್, ತುಘಲಕ್ ಇತ್ಯಾದಿ ಹೆಸರನ್ನ ಹೇಳುತ್ತೇವೆ. ಆದರೆ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ಆಕ್ರಮಣಕಾರ ಎಂದರೆ ಮಹಮ್ಮದ್ ಬಿನ್ ಕಾಸಿಂ. ಅದರಂತೆ ಅಂದಿನ ಅರಬ್ ರಾಜ ಉಮಯ್ಯದ್ ಖಲೀಫತ್ನ ಗವರ್ನರ್ ಅಲ್ ಹಜಾಜ್ ಬಿನ್ ಯೂಸುಫ್ ಅವನು ಯುವ ಅರಬ್ ಸೇನಾ ನಾಯಕನಾಗಿದ್ದ ಮೊಹಮ್ಮದ್ ಬಿನ್ ಕಾಸಿಂನಿಗೆ ಭಾರತದ ಸಿಂಧ್ ಮೇಲೆ ದಾಳಿಯ ಜವಾಬ್ದಾರಿಯನ್ನ ವಹಿಸಿದನು. ಅದರಂತೆ ಮೊಹಮ್ಮದ್ ಬಿನ್ ಕಾಸಿಂ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ಆಕ್ರಮಣಕಾರನಾಗಿದ್ದಾನೆ. ಕ್ರಿಸ್ತ ಶಕ 711ರಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ತನ್ನ ಸೇನೆಯೊಂದಿಗೆ ಸಿಂಧ್ನ ದೇಬಲ್ ಅಂದರೆ ಇಂದಿನ ಪಾಕಿಸ್ತಾನದ ಕರಾಚಿ ಸಮೀಪದ ಬಂದರಿನ ಮೇಲೆ ದಾಳಿಯನ್ನ ಮಾಡ್ತಾನೆ. ಸ್ಥಳೀಯ ಆಡಳಿತವನ್ನ ಗೆದ್ದುಕೊಳ್ತಾನೆ. ನಂತರ 712ರಲ್ಲಿ ಸಿಂಧ್ನ ರಾಜ ರಾಜ ದಾಹಿರ್ನನ್ನ ಅರೋರ್ ಅಥವಾ ರಾವರ್ ಎಂಬ ಸ್ಥಳದಲ್ಲಿ ನಡೆದ ಕಾದಾಟದಲ್ಲಿ ಸೋಲಿಸ್ತಾನೆ. ಈ ಗೆಲುವಿನೊಂದಿಗೆ ಸಿಂಧ್ ಪ್ರದೇಶವು ಮುಸ್ಲಿಂ ಆಡಳಿತದ ಅಡಿಗೆ ಬಂದಿತು. ಅದರಂತೆ ಈ ಆಕ್ರಮಣವು ಭಾರತೀಯ ಉಪಖಂಡದಲ್ಲಿ ಇಸ್ಲಾಂ ಧರ್ಮದ ಮೊದಲ ಪ್ರವೇಶವನ್ನ ಗುರುತಿಸಿತು. ಸ್ಥಳೀಯ ಜನರೊಂದಿಗೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂವಾದ ಅಂದಿನಿಂದ ಆರಂಭವಾಯಿತು. ಆದರೆ ಈ ಆಕ್ರಮಣವು ಭಾರತದ ಸಂಪೂರ್ಣ ಉಪಖಂಡವನ್ನ ಆವರಿಸಲಿಲ್ಲ. ಇದು ಮುಖ್ಯವಾಗಿ ಸಿಂಧ್ ಮತ್ತು ಪಂಜಾಬ್ನ ಕೆಲವು ಭಾಗಗಳಿಗೆ ಸೀಮಿತವಾಗಿತ್ತು. ನಂತರ ಹಲವು ವರ್ಷಗಳ ನಂತರ ಭಾರತದ ಮೇಲೆ ಮತ್ತೆ ಮತ್ತೆ ಮುಸ್ಲಿಂ ದಾಳಿಗಳು ಪ್ರಾರಂಭವಾದವು.
ಸ್ನೇಹಿತರೆ, ಇದು ಭಾರತದ ಮೇಲೆ ಮೊದಲು ದಾಳಿ ಮಾಡಿದ ಮುಸ್ಲಿಂ ಆಕ್ರಮಣಕಾರನ ಇತಿಹಾಸ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮವರ ಜೊತೆ ಹಂಚಿಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.